ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಮುದ್ದೇಬಿಹಾಳ ಪಟ್ಟಣದ ಹುಡ್ಕೋದಲ್ಲಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿಯವರ ನಿವಾಸದ ಕೂಗಳತೆ ದೂರದಲ್ಲಿರುವ ಮನೆಯೊಂದು ಕಳ್ಳತನ ಮಾಡಿದ ಘಟನೆ ಬುಧವಾರ ಬೆಳಕಿಗೆ ಬಂದಿದೆ. ಹುಡ್ಕೋದ ಮೂರನೇ ಕ್ರಾಸ್ನಲ್ಲಿರುವ ಮೊಹಮ್ಮದ್ ಹುಸೇನ್ ಮಾಗಿ ಎಂಬುವರ ಮನೆಯಲ್ಲಿ ಕಳ್ಳತನವಾಗಿದೆ. ಮನೆಯ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು ಚಿನ್ನ, ಬೆಳ್ಳಿ ಆಭರಣ ಹಾಗೂ ಹದಿನಾಲ್ಕು ಸಾವಿರದ ಮೂರ್ನೂರು ರು ನಗದು ಹಣ ಕಳುವು ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿದ ಮನೆ ಮಾಲೀಕ ಮಹಮ್ಮದ್ ಹುಸೇನ್ ಮಾಗಿ, ಕುಟುಂಬದವರು ಹಂಡ್ರಗಲ್ ಗ್ರಾಮಕ್ಕೆ ಕೆಲಸದ ನಿಮಿತ್ತ ಹೋಗಿದ್ದೆವು. ಬರುವುದು ತಡವಾದ ಕಾರಣ ಸಂಗಮೇಶ್ವರ ನಗರದಲ್ಲಿರುವ ಮನೆಯಲ್ಲಿ ಉಳಿದುಕೊಂಡಿದ್ದೆವು. ಬೆಳಗ್ಗೆ ಬಂದು ನೋಡಿದಾಗ ಘಟನೆ ಬೆಳಕಿಗೆ ಬಂದಿದೆ. ಎಂಎಲ್ಎ ಮನೆ ಸಮೀಪದಲ್ಲಿಯೇ ನಮ್ಮ ಮನೆ ಇದ್ದು ಕಳ್ಳತನ ಆಗಿರುವುದು ಅಚ್ಚರಿ ಜೊತೆಗೆ ಆತಂಕ ಉಂಟು ಮಾಡಿದೆ ಎಂದು ಹೇಳಿದರು.
ಹಂಗ ಇದು ಒಂದು ಹತ್ತು ಇದು ಇದ್ದು ರೀ. ಆಮೇಲೆ ಸೆವೆನ್ ಪೀಸು, ಆಮೇಲೆ ಸಿಲ್ವರ್ ಕಾಯಿನ್, ಒಂದು ಹದಿನೈದು ಸಿಲ್ವರ್ ಕಾಯಿನ್, ಒಂದು ಗೋಲ್ಡ್ ಕಾಯಿನ್, ಆಮೇಲೆ ಆ, ಬೆಳ್ಳಿ ಇದು ಇದ್ದು.
ಬಂಗಾರ ಕ್ಯಾಶ್ ಕ್ಯಾಶ್
ಕ್ಯಾಶ್, ನಿನ್ನೆ ಕಲೆಕ್ಷನ್ ಮಾಡಿದ ಕ್ಯಾಶ್ ಇತ್ತು ರೀ. ಆಮೇಲೆ ಹ್ಞೂ ಇಂತೆಲ್ಲ ತೆಗೆದು ಹೋಗ್ಯಾರ ರೀ.
ಎಲ್ಲ ಹಿಂಗೆ ತೆಗೆದು ಹೋದ್ ಹೋಗ್ಯಾರ.
ಮಾಗಿ ಗಿಫ್ಟ್ ಸೆಂಟರ್ನ ಇರ್ಫಾನ್ ಮಾಗಿ ಮಾತನಾಡಿ, ಶಾಸಕರ ಮನೆ ಸಮೀಪದಲ್ಲಿ ಕಳ್ಳತನ ಆಗುತ್ತದೆ ಎಂದರೆ ಅಧಿಕಾರಿಗಳ ಬೇಜವಾಬ್ದಾರಿ ಇದೆ ಎಂದು ಆರೋಪಿಸಿದರು.
ಒಂದು ಎಮ್ ಎಲ್ ಎ ಶಾಸಕರ ಮನೆ ಮುಂದೆ ಹಿಂಗಾಗತ್ತಂದ್ರೆ, ಒಂದು ಶಾಸಕರ ಮನೆ ಐತಿ, ಅವ್ರ ಮನೆ ಮುಂದೆ ಈ ಟೈಪ್ ಇಲ್ಲಿ ಬೇಜವಾಬ್ದಾರಿತನ ಎಲ್ಲ ನೋಡ್ಕೊಂಡು ಹೋಗ್ಬೇಕ್ರಿ. ಇಷ್ಟೆಲ್ಲ ನಾವು ಹನ್ನೆರಡು ಹನ್ನ ಪೋ ಪೌಣೆ ಹನ್ನೆರಡು ಹನ್ನೆರಡಕ್ಕೆ ಹೋಗ್ಯಾರ.
ಪೌಣೆ ಹನ್ನೆರಡಕ್ಕೆ ಹೋಗಿಲ್ರಿ ನಾ ಲಾಕ್ ಮಾಡಿ.
ಘಟನಾ ಸ್ಥಳಕ್ಕೆ ಅಪರಾಧ ವಿಭಾಗದ ಪಿಎಸ್ಐ ಆರ್ಎಲ್ ಮುನ್ನಾಬಾಯಿ, ಪೊಲೀಸ್ ಸಿಬ್ಬಂದಿ ವೀರೇಶ್ ಹಾಲ್ಗಂಗಾಧರ ಮಠ್ ಭೇಟಿ ನೀಡಿ ಮಾಹಿತಿಯನ್ನ ಪಡೆದುಕೊಂಡರು. ಮುದ್ದೇಬಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ನಡೆದಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.